हाय दोस्त लोग,
हेलो।
हेलो।
तुम आता ना।
ना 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 ना।
ब्लड होता ना।
कोई ये वाला गांव का नाम क्या है? बात करो कोई भी।
ये काटलीसरा के है, दोलाई पार्ट सिक्स, सोनासरा रूपासरा जीपी है। बेंगलुरु से हमारा एक दोस्त आया है, लेकिन उसका बात सुनने के लिए मेरा बहुत आराम मिल गया।
Munendra.
ये तो बहुत अच्छा है। ये हिंदू आदमी है, लेकिन हमारा पास आने के लिए बाद वो हिंदू नहीं मुसलमान है, कोई फर्क भी नहीं है। ऐसा ऐसा सच्चा आदमी है।
Thank you, thank you so much. Government school ನೋಡೋದು ಹೇಗಿದೆ ಬಟ್ ಬನ್ನಿ. ಸೊ ಗೌರ್ಮೆಂಟ್ ಸ್ಕೂಲು ಮತ್ತೆ ನೋಡೋಣ. ಕೆ ಟಿ ಸಿ ಏನೋ ಹಿಂದಿಯಲ್ಲೆಲ್ಲ ಮೆನ್ಷನ್, ಕೆ ಟಿ ಸಿ mention ಮಾಡಿದ್ದಾರೆ ನೋಡಿ. ಹ್ಯಾಂಡ್ ವಾಶ್ ಮಾಡೋಕ್ಕೆ ಇದೆಲ್ಲ ನೋಡಿ ಸ್ಕೂಲ್ ಇದು. ಅಯ್ಯೋ, ಎಲ್ಲ ಬೋರಿಂಗ್ ಪಂಪ್ ಅವಲ್ಲ.
हम्म।
ಇದು ಪಾನಿ ಆಗಲ್ಲ.
पानी आता है ना।
ನೋಡಿ, ಅಸ್ಸಾಮಲ್ಲಿ ಬಂದ್ಬಿಟ್ಟು ಸ್ಕೂಲಲ್ಲಿ ಹೇಗಿದೆ ಅಂತ ನೋಡಿ. ಈ ಥರ ತುಂಬಾ ಚೆನ್ನಾಗಿದೆ ಗುರು ಇದು. ಹೇಗೆ ಆಯ್ತಾ?
ये गया।
ಗೈಯಾಗೆ ಸೊ ಹಿಂಗಂದ್ರೆ ರೋಡ್ ನೀರು ಬರ್ತದೆ ನೋಡಿ ಇಲ್ಲಿ. ಸೊ ಸಿಸ್ಟಮ್ ಮಾತ್ರ ತುಂಬಾ ಚೆನ್ನಾಗಿದೆ ರೋಡ್ ಹೇಗಿದೆ ಅಂತ. ಸೊ ಏನೋ ಮೋಸ್ಟ್ಲಿ ಏನೋ ಆಗಿದೆ ಗೊತ್ತಿಲ್ಲ ಅಂದ್ರೆ ನೋಡಿ ಇಲ್ಲಿ. ಸೊ ನೀರು ನೀರು ಬರ್ತಾ ಇದೆ. ಓಕೆ, ಬಂದ್ಬಿಟ್ಟು ವಾಟರ್ ನೀರಿದು ಸ್ಕೂಲ್ ಬಂದ್ಬಿಟ್ಟು ವಾಶ್ರೂಮ್ ಸಪ್ರೇಟ್ ವಾಶ್ ಮಾಡಿ ನೋಡಿ. ಗರ್ಲ್ಸ್ ವಾಶ್ರೂಮ್ ಎಲ್ಲ ಹಾಕಿದ್ದಾರೆ ಈ ಥರ ಹಾಕಿದ್ದಾರೆ ನೋಡಿ, ಗರ್ಲ್ಸ್ ವಾಶ್ರೂಮ್. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೋಡಿ ನೀರಿಲ್ಲ. ಇಲ್ಲಿ ಬಂದ್ಬಿಟ್ಟು ವಾ ನೀರು ಟು ಸ್ಕೂಲ್ ನೋಡಿ ಯಾವ ಥರ ಅಂದ್ಬಿಟ್ಟು. ಸೊ ಇದೆಲ್ಲ ಫುಲ್ ವಾಶ್ರೂಮ್ಗಳು ನೋಡಿ, ಜೆಂಟ್ಸ್ ವಾಶ್ರೂಮು. ಸೊ ಗರ್ಲ್ಸ್ಗೆ ಆ ಕಡೆ ಸಪ್ರೇಟ್ ವಾಶ್ರೂಮ್ ಹಾಕಿದ್ದಾರೆ. ನೀರು ಟ್ಯಾಂಕು ಸ್ಕೂಲ್. ಇಲ್ಲಿ ಬಂದ್ಬಿಟ್ಟು ಫ್ಲಾಗ್ ಗೊತ್ತಲ್ಲ ಇಲ್ಲಿ. ಸೊ ಇದು ನೋಡಿದೆ ಬಂದ್ಬಿಟ್ಟು ಫ್ಲಾಗ್ ಹಾಕ್ತಾರೆ ಇಲ್ಲಿ. ಓ, ತುಂಬ ಹೋಲಿದೆ ಅವರು. ಇಲ್ಲಿಂದ ಫ್ಲಾಗ್ ಹಾಕ್ಬಿಟ್ಟು ಗೊತ್ತಲ್ಲ, ಆಗಸ್ಟ್ ಫಿಫ್ಟೀನ್ಗೆ ಇಲ್ಲ ಅಂದ್ರೆ ಬಟ್ ಟ್ವೆಂಟಿ ಸಿಕ್ಸ್ಗೆಲ್ಲ ಫ್ಲಾಗ್ ಫ್ಲಾಗ್ ಹಾಸ್ಟಿಂಗ್ ಮಾಡೋಕ್ಕೆ ಸ್ಕೂಲು ಸ್ಕೂಲ್ ಮುಂದೆ ಫ್ಲಾಗ್ ಹಾಸ್ಟಿಂಗು. ಈ ವಾತಾವರಣ ಅಂತೂ ತುಂಬ ಸೈಲೆಂಟ್, ಬೇರೆ ಸಿಟಿ ಇಲ್ಲ, ಏನಿಲ್ಲ, ಸೌಂಡ್ ಇಲ್ಲ, ನೋ ಸೌಂಡ್, ಪೀಸ್ಫುಲ್ ಆಗಿ ಪೀಸ್ಫುಲ್ ಸ್ಕೂಲು. ಅದೇ ಸ್ಕೂಲ್ ಯಾವ ಥರ ರಿಲೇಟ್ ಬಿಟ್ಟ ನೋಡ್ತೀನಿ ನೋಡು. ಅದೇ ಸ್ಕೂಲ್ ಓಪನ್ ಏನಾ?
अपन
ओपन करेगा ना? बट इधर पूरा गाय पूरा आ गया, ये पूरा
वो क्लीन हो जाएगा अभी।
फ्री करेगा ना? ಸ್ಕೂಲ್ ಹೆಂಗಿದೆ ಗೊತ್ತ ನೋಡಿ. ನೀವು ಓಪನ್ ಆಗುತ್ತೆ, ನೀವು ಓಪನ್ ಆದ್ಮೇಲೆ ನಿಮಗೆ ನಾನು ತೋರಿಸ್ತೀನಿ ನಿಮಗೆ ಹೆಂಗಿದೆ ಮತ್ತು ಸ್ಕೂಲು ಬೇಡ. ಸೊ ಸ್ಕೂಲ್ ನೋಡಿ ಇಲ್ಲಿ. ಸೊ ಹಸು ಎಲ್ಲ ತಗೊಂಬಂದ್ಬಿಟ್ಟು ಹೆಂಗಿದೆ ನೋಡಿ ಇಲ್ಲಿ ನಮ್ಮ ಸ್ಕೂಲ್ ನೋಡಿದ್ರ. ಇದೆಲ್ಲ ಕ್ಲೀನ್ ಮಾಡ್ತಾರೆ, ಬರ್ತಾ ಇರ್ತೀವಿ ಇವಾಗ ಬಂದ್ಬಿಟ್ಟು ಕ್ಲೀನ್ ಮಾಡ್ತಾರೆ. ಇದು ದಿಗ ಇದೆ ಅಲ್ಲ ನೋಡಿ ಹೆಂಗಿದೆ ಬಿಟ್ಟಿದೆಲ್ಲ. ಸೊ ತುಂಬಾ ಕ್ಲೀನ್ ಮಾಡ್ಬೇಕು. ಹಿಂಗೆ ಹಸು ಎಲ್ಲ ಕಟ್ಟಾಗ್ಬಿಟ್ಟು ಇದು ಮಾಡಿದ್ದಾರೆ ಇಲ್ಲಿ ಈ ಥರ. ಇದೇನ್ ಗೊತ್ತಾ, ಹಸು ಎಲ್ಲ ಫ್ರೀಯಾಗಿ ಬಿಟ್ಬಿಟ್ಟಿರ್ತಾರೆ, ಯಾವ್ದು ಕಟ್ಟಾಗೋದು ಬಂದಾಗೋದು ಸೊ ಏನೂ ಇಲ್ಲ, ಫುಲ್ ಫ್ರೀಯಾಗಿ ಬಿಟ್ಬಿಟ್ಟಿರ್ತಾರೆ ಹಸು ಎಲ್ಲ. ಇದು ಸ್ಕೂಲ್ ಯಾವ್ದು ಸ್ಕೂಲ್? ಗೌರ್ಮೆಂಟ್ ಸ್ಕೂಲ್ ಅಣ್ಣ, ಗೌರ್ಮೆಂಟ್ ಸ್ಕೂಲ್. ಹಾಂ, ಅಸ್ಸಾಂ ಗೌರ್ಮೆಂಟ್ ಸ್ಕೂಲು ಸಿಲ್ಚರ್ ನೋಡಿ. ಸಿಲ್ಚರಲ್ಲಿ ಅಸ್ಸಾಂ ಗೌರ್ಮೆಂಟ್ ಸ್ಕೂಲ್ ಹೆಂಗಿದೆ ಬಿಟ್ಟಿದ್ದಾರೆ. ಹಾಂ, ಯಾವಳಕ್ಕೆ ಯಾವಳ
वाला ये टैंक रखने के लिए।
बच्चे खेलने के लिए ಬಂದ್ಬಿಟ್ಟು ಆಟ ಆಡ್ಕೊಂಡು ನೋಡಿ, ಬಂದ್ಬಿಟ್ಟು ಆಟ ಆಡ್ಕೊಳಕ್ ಅಂತಿದ್ದೆ.
हम्म।
ವಾವ್, ತುಂಬ ಚೆನ್ನಾಗಿದೆ ಸ್ಟ್ಯಾಂಡ್.
स्टैंड है वो, स्टैंड।
ಚಿಕ್ಕ ಮಕ್ಕಳು ಇಲ್ಲಿಂದ ಬಂದು ಆಟ ಆಡ್ಕೊಳಕ್ಕೆ, ಇಲ್ಲಿಂದ ಇದು ಜಂಪ್ ಮಾಡಕ್ಕೆ ಗೊತ್ತಿಲ್ಲ ಏನಂತ. ಸೊ ಜಂಪ್ ಮಾಡೋಕ್ಕೆಲ್ಲ ಈ ಥರ ಇದೆ. ಓಕೆ, ನಾವು ಬಂದ್ಬಿಟ್ಟು ಜಂಪ್ ಮಾಡೋಣ. ಪೀಪಲ್ ಜಂಪ್ ದಿಗ ದಿಗ.
ಜಂಪ್ ಮಾಡ್ತೀವಿ ಇವಾಗ. ನೋಡಿ ಹೆಂಗೆ ಸ್ಕೂಲ್. ನೋಡಿ ಸಿಂಬಲ್ ಗೊತ್ತಲ್ಲ, ಆ ಸಿಂಬಲ್ ನೋಡಿ. ಕರ್ನಾ ಪ್ರತಿಯೊಂದು ಸ್ಟೇಟಲ್ಲಿ ಪ್ರತಿಯೊಂದು ಇದರಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ನೋಡಿ ಆ ಥರ. ಸೊ ನಮ್ಮ ಕರ್ನಾಟಕದಲ್ಲಿ ಸಹ ನಮ್ಮ ನಮ್ಮ ಶ್ರೀನಿವಾಸಪುರ ನಮ್ಮ ಊರಲ್ಲಿ ಈ ಥರ ನೋಡಿ ಇದೇ ಥರ ಸಿಂಬಲ್ ಪ್ರತಿಯೊಂದು. ನಾನು ಓದುವಾಗ ನಂಗೆ ಸಿಂಬಲ್ ಜ್ಞಾಪಕ ಬರುತ್ತೆ ನೋಡಿ. ಅಲ್ಲೊಂದು ಪೆನ್ಸಿಲ್ ಇದೆ, ಪೆನ್ಸಿಲ್ ಮುಂದೆ ಬಂದ್ಬಿಟ್ಟು ಗರ್ಲು, ಹಿಂದೆ ಬಾಯ್ ಬುಕ್ ಇಟ್ಕೊಂಡು ನೋಡಿದ್ರ ಇದು ನೋಡಿದ ತಕ್ಷಣ ನಮ್ಗೆ ನೆನಪಾಗತ್ತೆ. ಸೊ ನಾನು ಓದಿರೋಂಥ ಸ್ಕೂಲು ನಮ್ಮ ಶ್ರೀ ನಮ್ಮ ಶ್ರೀನಿವಾಸಪುರ ಚಿಕ್ಕಬಳ್ಳಾಪುರದಲ್ಲಿರುವಂಥ ಚಲೂರು ತಾಲೂಕು, ಅದೇ ತರ ಒಂದು ಸ್ಕೂಲ್ ಇದೆ. ನಾನು ಓದಿದ್ದು ಇದೇ ತರ ಚಿಕ್ಕ ಸ್ಕೂಲಲ್ಲಿ ಫಿಫ್ತ್ವರೆಗೂ ನೋಡಿ. ಆ ಆ ಸಿಂಬಲ್ ನೋಡ್ಕೊಂಡ್ರೆ ಪ್ರತಿಯೊಂದು ಸ್ಟೇಟಲ್ಲಿ ಪ್ರತಿಯೊಂದು ಗೊತ್ತದು ನೋಡಿ ಹೆಂಗಿದೆ ಅಂದ್ಬಿಟ್ಟು ಸ್ಟೇಟು. ಇನ್ನೊಂದು ಸ್ಕೂಲು ಚಿಕ್ಕ ಸ್ಕೂಲ್ ಇಲ್ಲಿರೋ ಸ್ಕೂಲು ನೋಡಿ ಈ ತರ ಇದೆ. ಗೌರ್ಮೆಂಟ್ ಸ್ಕೂಲ್ ಎಲ್ಲ ಕಡೆ ಇರುತ್ತಲ್ಲ ನೋಡಿ, ಪೂರಾ ಎಲ್ಲ ಸ್ಕೂಲ್ ವಾತಾವರಣ ತುಂಬಾ ಚೆನ್ನಾಗಿದೆ ಸ್ಕೂಲ್ ಗುರು. ಯಾಕಂದ್ರೆ ಇಲ್ಲಿ ಇಲ್ಲಿನ ವಾತಾವರಣ ತುಂಬಾ ಪೀಸ್ಫುಲ್, ತುಂಬಾ ಸೈಲೆಂಟ್ ಇತ್ತು, ತುಂಬಾ ಚೆನ್ನಾಗಿದೆ ಇಲ್ಲಿ ಓದೋಕೆ ಮಾತ್ರ. ಸೊ ನಿಮ್ಗೆ ಆಮೇಲೆ ಓಪನ್ ಆದ್ರೆ ನಾನು ಆಮೇಲೆ ಬರ್ತೀನಿ, ಬಂದ್ಬಿಟ್ಟು ಸಪ್ರೇಟ್ ವಿಡಿಯೋ ಮಾಡ್ತೀನಿ ಸ್ಕೂಲ್ದು. ಇಲ್ಲ ಕದಿಕ ಹಾಯ್ ಹಾಯ್ ಬೋಲೋ, ಹಾಯ್ ಹಾಯ್. ಚಿಕ್ಕ ಚಿಕ್ಕ ಪ್ರಾಣಿ ಎಲ್ಲ ಓಕೆ, ಇದರ ಚಿಕ್ಕ ಚಿಕ್ಕ ಪ್ರಾಣಿ ಎಲ್ಲ ಪ್ರತಿಯೊಂದು ಇರ್ತಾ ಇರ್ತಾರೆ ಇಲ್ಲಿ ನೋಡಿ. ಹಸು ಅನ್ನೋದು ತುಂಬಾ ಜನ ಇದು ಮಾಡ್ತಾರೆ ಹಸು. ಇಲ್ಲಿ ಬೈಕ್ ನೋಡಿ, ಇಲ್ಲಿ ಬೈಕ್ ತಗೊಂಬರಕ್ಕೆ ಆಗಲ್ಲ, ಆದ್ರೆ ಬೈಕ್ ತಗೊಂಡ್ಬಂದಿದ್ದಾರೆ. ಹಿಂಗೆ ಬೈಕ್ ತಗೊಂಬರೋದು, ಎಷ್ಟೊಂದು ನೀರಿದ್ರು ಸಹ ಹಿಂಗೆ ಇದ್ರೆಲ್ಲ ಬೈಕ್ ತಗೊಂಡ್ಬರ್ತಾ ಇರ್ತಾರೆ. ಇದೇ ಅವರ ಮನೆ, ನನ್ನ ಹೇಳ್ದ ಹುಸೇನ್ ಅವ್ರ ಮನೆ, ನಮ್ಮ ಫ್ರೆಂಡ್ ದೋಸ್ತ ಅವ್ರ ಮನೆ. ಬನ್ನಿ ತೋರಿಸ್ತೀನಿ ನಾನು ನಿಮಗೆ ಹೆಂಗೆ ಅಂತ. ಏಕ್ ಮಿನಿಟ್ ವಿಡಿಯೋ ಕೊಡ್ತಾರೆ. ಹಾಂ ಹಂಗೆ ಬನ್ನಿ. ಈಗ ಬಂದ್ಬಿಟ್ಟು ಹುಸೇನ್ ಅವ್ರ ಮನೆ ಇದು ನೋಡಿ, ತುಂಬ ದೊಡ್ಡದಾಗಿದೆ ಮನೆ. देखा है वाला घर कितना बड़ा है, उधर से उधर से तो ये वाला पूरा हुसैन के घर है, इतना से उधर लंबा तक उधर तक, हाँ ओके उधर तक ये वाला पूरा ना हुसैन के घर है, देखो पूरा हुसैन कर रहे हैं। हाँ, हुसैन ये वाला ना इसमें अंदर बकरी है ना,
बकरी।
देख ನೋಡಿ ಇಲ್ಲಿ ಬಂದ್ಬಿಟ್ಟು ಆಕ್ಚುಲಿ ಇಲ್ಲಿ ಇಲ್ಲಿ ಹಾಕ್ತಾರೆ ಈ ತರ ಕುರಿ ಹಾಕಿದ್ದಾರೆ ನೋಡಿ ಇಲ್ಲಿ ಒಳಗಡೆ. ऐसा ही ना, उसको अभी नहीं निकालेगा अभी इसको
हाँ, अभी टाइम हो गया ना निकलने का।
हो गया, अभी निकालेगा ऐसे ही ना,
हम्म। अंदर नहीं है, छोड़ दिया।
छोड़ दिया।
हम्म।
नहीं बकरी है,
नहीं है, नहीं नहीं है क्या?
है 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 ये बकरी है अंदर है, अभी नहीं है क्या बाहर हो, देखो दिखाओ अंदर दिखाओ, ऐसे फोन ऐसे हाँ ऐसे है ना. ನೋಡಿ ಹೆಂಗಿದೆ ನೋಡಿ ಕುರಿ ನೋಡಿದ್ರೆ ಒಳಗಡೆ ನೋಡಿ ಹೆಂಗಿದೆ ಅಂತ. ಯಾವೆಲ್ಲ ಹೆಸರು ರುಕ್ನದ ಇವೆಲ್ಲ ಕುರಿ.
ये वाला अच्छा है, और ये वाला कैमरा वाला।
ಹಾ ಹೆಚ್ಚೇನಾ ನೋಡಿ ಬರ್ತಾ ಇದೆ ನೋಡಿ ನೋಡಿದ್ರ. ಇದನ್ನ ಪದ್ಧತಿ ನೀವೆಲ್ಲ ನೋಡ್ಕೋಬೇಕು ನೋಡಿ. ಬಂದ್ಬಿಟ್ಟು ಕೆಳಗಡೆ ಕುರಿ ನೋಡಿದ್ರೆ ಹೆಂಗಿದೆ ಅಂದ್ಬಿಟ್ಟು, ಇದು ಬಂದ್ಬಿಟ್ಟು ಕೆಳಗಡೆ ಕುರಿ, ಮೇಲೆ ಬಂದ್ಬಿಟ್ಟು ಕೋಳಿ. ಇದೀಗ ನೋಡಿ, ಇಲ್ಲಿ ಕೋಲಿ ಹಾಕ್ತಾರೆ. ಇಲ್ಲಿ ಕೆಳಗಡೆ ಕುರಿ, ಇಲ್ಲಿ ಕೋಲಿ. ये वाला पूरा गाय रखने के लिए ना बना लिया।
हम्म।
मेहदी है ना, मेहदी। अच्छा, ये आके मेरा दोस्त है, हाँ दोस्त भैया मेहदी, छोटा भाई।
छोटा भाई।
आप आ जाओ, आप दोस्त। हाँ, आपका नाम?
दोस्त दोस्त। हाय हाय, सुमन दास।
आप सुमन दास, ये भी दोस्त है। ये हमारा हुसैन का भैया, छोटा भैया, ये आपका दोस्त है ना? हाँ, आपका घर इधर है।
मेरा दोस्त है, मेरा घर इधर है। हाँ, ओके, बाय बाय।
हाँ, ये इसका दोस्त है। ओके, घर देखो, यार घर देखो हुसैन, देखा कितना अच्छा, कितना सुंदर है घर है। ಇಲ್ಲಿ ನೋಡಿ ಮನೆ ನೋಡಿ ಅಂದ್ಬಿಟ್ಟು ಇದೆಲ್ಲ ಫುಲ್ ಸ್ಟೈಲಿಶ್ ಕಟ್ತಾರೆ ನೋಡಿ, ತರ ಶೇಪ್ ಈ ತರ ಕಟ್ಬಿಟ್ಟು. ನಾವು ಆಕ್ಚುಲಿ ನಾವು ಚಿಕ್ಕ ಚಿಕ್ಕ ಮನೆ ಕಟ್ತೀವಲ್ಲ, ಇವ್ರು ಹೆಂಗಿಲ್ಲ, ಫುಲ್ ದೊಡ್ಡ ಮನೆ ನೋಡಿ ಹೆಂಗಿದೆ ಅಂದ್ಬಿಟ್ಟು, ಫುಲ್ ಲಾಂಗು. ಅಲ್ಲಿಂದ ಮನೆ ನೋಡಿ ಫುಲ್ ಹಿಂಗ್ ಬಂದ್ರೆ ಇಷ್ಟೊಂದು ಮನೆ ಶೇಪು ಸೊ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ಮನೇಲಿ ಎಂಟ್ರಿ ಆದ ತಕ್ಷಣ ನೋಡಿ, ಮನೇಲಿ ಎಂಟ್ರಿ ಆದ ತಕ್ಷಣ ಬಂದ್ಬಿಟ್ಟು ಫಸ್ಟ್ ನಾವು ವಾಶ್ ಮಾಡ್ಕೋಬೋದು ನೋಡಿ. ವಾಶ್ ಮಾಡ್ಕೊಂಡು ಹಾ ಇದ್ರಕ್ಕೆ ಮಗ್ತಾನ ಮಕ್ಕಿದ್ದಾರೆ ಅವ. ಹಾ, ಉದರ ಉದರ
यहाँ पे है ना।
ಬರೋದಲ್ಲ ಅಲ್ಲೇನ ಹಾಂ ನೋಡಿ, ಆಕ್ಚುಲಿ ಬಂದ್ಬಿಟ್ಟು ಇಲ್ಲೊಂದು ಸಿಸ್ಟಮ್ ಇದೆ, ದಿಕ್ಕು ನೋಡಿ, ಇಲ್ಲೊಂದು ಸಿಸ್ಟಮ್ ಇದೆ ನೋಡಿ. ಸೊ ನಾವು ಇಲ್ಲಿ ನೀರು ಹಾಕಿದ್ರೆ ಇಲ್ಲಿ ನೀರು ಬರುತ್ತೆ ನೋಡಿ. ಇಲ್ಲಿ ತೊಳ್ಕೊಳ್ಳೋವಾಗ ನೋಡಿ ಈ ಥರ ನೋಡಿ, ಈ ಥರ ಹಾಕ್ಬಿಟ್ಟು ನಾವು ಆಕ್ಚುಲಿ ನಾವು ಇದಕ್ಕೆ ನೋಡಿ ಹಿಂಗೆ ಜಸ್ಟ್ ಹಿಂಗೆ ಇಟ್ಕೊಂಡು ಹೋಲ್ಡ್ ಮಾಡ್ಕೊಂಡು ನೋಡಿ ಹಿಂಗೆ ಅಂತ ಇದ್ರೆ ಬರ್ತದೆ ನೋಡಿದ್ರೆ ಹಂಗೆ ನಾವು ನೀರು ತರ ನೋಡಿ, ನಾವು ಈ ಥರ ಹಾಕೊಳ್ಳಂಗಿಲ್ಲ, ಸಿಂಪಲ್. ಇಲ್ಲ ಟ್ರಿಕ್ ಯೂಸ್ ಮಾಡ್ತಾರೆ ನೋಡಿ ಹೆಂಗೆ ಟ್ರಿಕ್. ಸೊ ತುಂಬ ಟ್ರಿಕ್ ನೋಡಿ ಹೆಂಗಿದೆ ಅಂತ ಈ ಥರ ಟ್ರಿಕ್ ಯೂಸ್ ಮಾಡ್ತಾರೆ ಇವರು ನೋಡಿ, ತುಂಬ ಚೆನ್ನಾಗಿದೆ. ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋಣ ಈ ಥರ ತುಂಬಾ ಚೆನ್ನಾಗಿದೆ. ಈ ಥರ ಹ್ಯಾಂಡ್ ವಾಶ್ ಮಾಡ್ಕೊಂಡು ನಾವು ಒಳಗಡೆ ಹೋದಾಗ ತುಂಬಾ ಚೆನ್ನಾಗಿದೆ ಅವ್ರ ಸಿಸ್ಟಮ್, ನಂಗೆ ತುಂಬಾ ಇಷ್ಟ. ಕೇವಲ ಅಚ್ಚ ಇವಲ್ಲ ಸಿಸ್ಟಮ್ನ, ಇದಕ್ಕೆ ಅಚ್ಚ ಸಿಸ್ಟಮ್ ಬನ ಆಯ್ತಾ ನೋಡಿ ಹಿಂಗಿದೆ ಬಿಟ್ಟಿದೆ. ಈ ಥರ ವಾಶ್ ಮಾಡ್ಕೊಂಡು ಮನೇಲಿ ಹೋಗ್ಬೋದು. ನೀರುಗಳು ಇಲ್ಲಿ ಪಕ್ಕದಲ್ಲಿ ಮನೆಯಿಂದ ಬಂದ ತಕ್ಷಣ ಮುಂದೆ ಕಾಲ್ ಎಲ್ಲ ಇದು ಸಿಸ್ಟಮ್ ಗೊತ್ತೈತೆ ಬರ್ತೈತಿ ನೋಡಿ. ಈ ಥರ ಕಾಲು ತೊಳ್ಕೊಂಡು ಸರಿ ಆಯ್ತು. ಇದು ಬಂದ್ಬಿಟ್ಟು ಮೇನ್ ಎಂಟ್ರಿ ಇದು. ಸಾಮನೆ ಹೆಸರು ಸಾಮನೆ.
मुखখন দেখাই ক্যামেরা।
ಹಾ, ಹುಸೇನ್ थोड़ी इधर थोड़ी इधर। हाँ, ओके।
ये छोटा भाई का रूम।
ये वाला ये वाला छोटा भाई का नाम मेहदी, मेहदी भाई का रूम है।
हाँ, इसका इसका रूम। हाँ, छोटा भाई। हाँ।
ये गेस्ट हाउस हो, कोई भी आएगा तो गेस्ट हाउस इधर।
हाँ,
अभी फोन करो नहीं ना अभी इसमें ऐसे ही थोड़ा।
करंट नहीं।
ಹ್ಮ್ ನೋಡಿ, ಇದು ಬಂದ್ಬಿಟ್ಟು ಗೆಸ್ಟ್ ಹೌಸ್ ಇದು. ನೋಡಿ ನೋಡಿ, ಇಲ್ಲಿ ಬಂದ್ಬಿಟ್ಟು ಯಾರು ಬಂದು ಕುತ್ಕೊಳ್ಳೋಕೆ ನೋಡಿ ಹೆಂಗಿದೆ ಅಂದ್ಬಿಟ್ಟು. ಗೆಸ್ಟ್ ಬಂದ್ರೆ ಗೆಸ್ಟ್ ಹೌಸ್ ಇದು. ಬಂದ್ ಬಂದ ತಕ್ಷಣ ಗೆಸ್ಟ್ ಹೌಸ್ ಬಂದ ತಕ್ಷಣ ನೋಡಿ ಇಲ್ಲಿ ಕುತ್ಕೋಬೋದು. ಗೆಸ್ಟ್ ಹೌಸ್ ಮಲ್ಕೊಳ್ಳೋಕ್ಕಾಗಲಿ ಇರೋಕ್ಕಾಗಲಿ. ಸೊ ಗೆಸ್ಟ್ ಹೌಸ್ಗೆ ಗೆಸ್ಟ್ ರೂಮ್ ಇದು, ಗೆಸ್ಟ್ ಹೌಸ್.